ವೀಕ್ಷಕರೇ, ದಾರಿದೀಪ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಎಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಹೇಳಲು ಹೊರಟ ವಿಷಯವೇನೆಂದರೆ, ಪ್ರತಿ ವರ್ಷದಂತೆ ನಡೆಯಬೇಕಾದ RSS ಪಥಸಂಚಲನದ ಬಗ್ಗೆ ನಡೆದ ಹೈಕೋರ್ಟ್ ವಿಚಾರಣೆಯ ಬಗೆಗಿನ ಸಂಪೂರ್ಣ ವಿವರ ಇಲ್ಲಿದೆ ನೋಡಿ. RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದರ ವಿರುದ್ಧ ದನಿ ಎತ್ತಿದ್ದ ಸ್ಟಾಲಿನ್ ಸರ್ಕಾರಕ್ಕೆ ಮದ್ರಾಸ್ ಹೈಕೋರ್ಟ್ ಈಗ ಶಾಕ್ ನೀಡಿದೆ. ಪಥಸಂಚಲನಕ್ಕೆ ತಗಾದೆ ತೆಗೆದ ಡಿಎಂಕೆ ಸರ್ಕಾರಕ್ಕೆ ಕೋರ್ಟ್ ತಿರುಗೇಟು ನೀಡಿದೆ. ಸುಪ್ರೀಂ ಕೋರ್ಟ್ ತೀರ್ಪನ್ನ ಉಲ್ಲೇಖಿಸಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗೆ ಆದೇಶ ಹೊರಡಿಸಿದೆ. ತಮಿಳುನಾಡಿನ ರಾಜ್ಯದಾದ್ಯಂತ 58 ಸ್ಥಳಗಳಲ್ಲಿ RSS ವಿಜಯದಶಮಿಯ ದಿನದಂದು ಪಥಸಂಚಲನ ಕೈಗೊಳ್ಳುವ ಉದ್ದೇಶದಿಂದ ಅನುಮತಿ ಕೋರಿ ಸರ್ಕಾರಕ್ಕೆ ಅರ್ಜಿ ನೀಡಿತ್ತು. ಆದರೆ ತಮಿಳುನಾಡು ಸರ್ಕಾರ ಅರ್ಜಿ ತಿರಸ್ಕರಿಸಿ ಇದಕ್ಕೆ ಅಡ್ಡಗಾಲಿಟ್ಟಿತ್ತು. ಇದನ್ನ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ RSS ನಾಯಕರು ಸ್ಟಾಲಿನ್ ಸರ್ಕಾರದ ವಿರುದ್ಧ ಸಮರ ಸಾರಿದ್ದರು. ಅರ್ಜಿ ವಿಚಾರಣೆ ನಡೆಸಿದ ಮದ್ರಾಸ್ ಹೈಕೋರ್ಟ್ RSS ಪರ ತೀರ್ಪು ನೀಡಿದೆ. ಕಳೆದ ವರ್ಷ ಪಥಸಂಚಲನಕ್ಕೆ ಖುದ್ದು ಸುಪ್ರೀಂ ಕೋರ್ಟ್ ಅನುಮತಿ ಕೊಟ್ಟಿತ್ತು. ಹೀಗಿರುವಾಗ ಪಥಸಂಚಲನಕ್ಕೆ ಏಕೆ ಅನುಮತಿಸಲು ನಿರಾಕರಿಸಿದ್ದೀರಿ ಎಂದು ಕೋರ್ಟ್ ತಮಿಳುನಾಡಿನ ಪೊಲೀಸರನ್ನ ಪ್ರಶ್ನಿಸಿದೆ. ಅಕ್ಟೋಬರ್ 6ರಂದು ನಡೆಯಲಿರುವ RSS ಪಥಸಂಚಲನಕ್ಕೆ ಯಾವುದೇ ಅಡ್ಡಿ ಮಾಡದಂತೆ ತಮಿಳುನಾಡು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ನಿರ್ದೇಶನ ನೀಡಿದೆ. ಜನವರಿಯಲ್ಲಿ ನ್ಯಾಯಾಲಯ ಹೊರಡಿಸಿದ್ದ ನಿಯಮಗಳನ್ನು ನಿರಾಕರಿಸಿ RSS ಪಥಸಂಚಲನಕ್ಕೆ ಅನುಮತಿ ನಿರಾಕರಿಸಿದ ತಮಿಳುನಾಡು ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ ಕೋರ್ಟ್, ಈ ಹಿಂದೆಯಿಂದಲೂ ಪ್ರತಿ ವರ್ಷವೂ RSS ಪಥಸಂಚಲನಕ್ಕೆ ಅಡ್ಡಿ ಉಂಟು ಮಾಡುತ್ತಿರುವ ಡಿಎಂಕೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗೆ ಹಾಗೂ ಕಾರ್ಯಕ್ರಮ ಮಾರ್ಗದರ್ಶಕರು ಸೇರಿದಂತೆಯೇ ಒಂದಷ್ಟು ನಿಯಮಗಳನ್ನು ಹೊರಡಿಸಿ ನಿರ್ದೇಶನ ಕೊಡಲಾಗಿದೆ. ಅದಕ್ಕೆ ಅನುಗುಣವಾಗಿ ಸಂಬಂಧಪಟ್ಟ ಎಲ್ಲರೂ ಕಾರ್ಯನಿರ್ವಹಿಸಬೇಕು. ಇನ್ನು ಮುಂದೆ ಈ ಬಗ್ಗೆ ಯಾವುದೇ ಸಣ್ಣ ಪುಟ್ಟ ತಗಾದೆ ತೆಗೆದು ಮತ್ತೆ ಈ ವಿಷಯ ಕೋರ್ಟ್ ಗಮನಕ್ಕೆ ಬಾರದಂತೆ ಪೊಲೀಸರು ಕರ್ತವ್ಯ ನಿರ್ವಹಿಸುತ್ತಾರೆ ಎಂದು ಭಾವಿಸುತ್ತೇನೆ ಎಂದು ನ್ಯಾಯಾಧೀಶರಾದ ಜಿ ಜಯಚಂದ್ರನ್ ರವರು ಹೇಳಿದರು. ಮತ್ತು ಮುಂದುವರೆದು, ಒಟ್ಟಾರೆ ಪಥಸಂಚಲನಕ್ಕೆ ಸಂಬಂಧಿಸಿದ 58 ಅರ್ಜಿಗಳ ಪೈಕಿ 42 ಜನರ ಅರ್ಜಿಗಳನ್ನು ನಾವು ಅನುಮತಿಸಿದ್ದೇವೆ. ಉಳಿದ 16 ಅರ್ಜಿಗಳು ಒಂದೇ ಜಿಲ್ಲೆಯ ವಿವಿಧ ಸ್ಥಳಗಳಲ್ಲಿ ಮೆರವಣಿಗೆ ಕೈಗೊಳ್ಳಲು ಅನುಮತಿ ಕೇಳಿದ್ದರಿಂದ ಅವುಗಳನ್ನು ಮಾತ್ರ ತಿರಸ್ಕರಿಸಿದ್ದೇವೆ ಎಂಬ ಸರ್ಕಾರಕ್ಕೆ ಕೋರ್ಟ್ ಇನ್ನೊಮ್ಮೆ ಈ ರೀತಿಯ ಘಟನೆಗಳು ನಡೆಯದಂತೆ ನೋಡಿಕೊಳ್ಳಿ ಎನ್ನುತ್ತಾ ನ್ಯಾಯಾಲಯದ ತಾಳ್ಮೆ ಪರೀಕ್ಷಿಸದಂತೆ ಎಚ್ಚರಿಕೆ ನೀಡಿದೆ. RSSನಂತಹ ಮಹಾ ಸಂಘಟನೆಗೆ ದಶಕಗಳಿಂದಲೂ ಒಂದಲ್ಲ ಒಂದು ರೀತಿಯ ತೊಂದರೆಗಳನ್ನ ರಾಜಕೀಯ ನಾಯಕರು, ಬುದ್ಧಿಜೀವಿಗಳು, ಮಹಾನ್ ನಾಯಕರು ನೀಡುತ್ತಲೇ ಬಂದಿದ್ದಾರೆ. ಆದರೆ ಈ ಸಂಘಟನೆ ಯಾವುದಕ್ಕೂ ಬಾಗದೆ ಬದ್ಧತೆಯಿಂದ ತನ್ನ ಧ್ಯೇಯದೊಂದಿಗೆ ಸಾಗುತ್ತಲೇ ಇದೆ ಹಾಗೂ ಹಿಂದುತ್ವವನ್ನ ಇನ್ನಷ್ಟು ಬಲಪಡಿಸುತ್ತಲೇ ಇದೆ. ಇದು ಸ್ವಾತಂತ್ರ್ಯದ ಪೂರ್ವದಲ್ಲೂ ಇತ್ತು, ಸ್ವಾತಂತ್ರ್ಯದ ನಂತರವೂ ಇದೆ, ಹಾಗೆ ಇನ್ನು ಮುಂದೆಯೂ ಇದ್ದೇ ಇರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋವನ್ನ ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡಿ.